ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಧನ್ಯವಾದಗಳು. ನಿಮ್ಮ ವ್ಯಕ್ತಿ ಮನಸ್ಸಿನಲ್ಲಿ ಏನಿದೆ ಮತ್ತು ಅವರ ನೀವು ಕಲ್ಪನೆ ಮಾಡ್ಕೊಂಡಿರೋದಕ್ಕಿಂತ ಮೀರಿದ ವಿಷಯಗಳು ಏನಿದೆ, ನೀವು ಅಂದ್ಕೊಂಡಿರ್ಬೋದು ನಿಮ್ಮ ಪರ್ಸನ್ ಹೀಗೆ ಅಂತ, ಬಟ್ ಅದಕ್ಕೂ ಮೀರಿದ ಇನ್ನಷ್ಟು ವಿಷಯಗಳನ್ನು ನೋಡೋಣ. ನೀವು ಅಂದ್ಕೊಂಡಿರುವಂಥದ್ದಕ್ಕಿಂತ ಮೀರಿದ ವಿಷಯಗಳು ನಿಮ್ಮ ಪರ್ಸನ್, ನಿಮ್ಮ ವ್ಯಕ್ತಿಯಿಂದ ಏನಿದೆ ಅಂತ ನೋಡೋಣ. ನಿಮ್ಮ ವ್ಯಕ್ತಿಗಳು ತುಂಬ ಜನ ನಿಮ್ಮನ್ನು ತುಂಬ ಇಷ್ಟಪಡ್ತಾ ಇರುವಂಥದ್ದು ಮತ್ತು ಫೈನಾನ್ಷಿಯಲಿ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇರುವಂಥದ್ದು, ನೀವು ಅವ್ರಿಗೆ ರಿಯಾಕ್ಟ್ ಮಾಡ್ತಾ ಇರುವಂಥದ್ದು ತುಂಬ ಇಷ್ಟ ಆಗಿದೆ. ನೀವು ರಿಯಾಕ್ಟ್ ಮಾಡ್ತಾ ಇರುವಂಥದ್ದು ತುಂಬ ಅಂದರೆ ತುಂಬಾ ಇಷ್ಟ ಆಗಿರುವಂಥದ್ದು. ಮತ್ತು ನಿಮ್ಮ ಫೈನಾನ್ಷಿಯಲಿ ಕೂಡ ತುಂಬ ಚೆನ್ನಾಗಿದೆ ಅಂತ ಅವರ ಮೈಂಡಲ್ಲಿ ಇರುವಂಥದ್ದು. ಫೈನಾನ್ಷಿಯಲಿ ವಿಚಾರವಾಗಿ ತುಂಬ ಚೆನ್ನಾಗಿ ಇದ್ದೀರಾ, ನಿಮ್ಮ ಜೊತೆ ಇದ್ದರೆ ಅವರ ಅವರ ಮೈಂಡ್ ಕೂಡ, ಮನಸ್ಸು ಕೂಡ ನೆಮ್ಮದಿಯಾಗಿ ಇರುತ್ತೆ ಅಂತ ಯೋಚನೆನ ಮಾಡ್ತಾ ಇರುವಂಥದ್ದು. ನಿಮಗೆ ಗೊತ್ತಿಲ್ಲದೆ ಇರುವ ರೀತಿಯಲ್ಲಿ ಕೆಲವ್ರಿಗೆ ಕೋಪ ಇದೆ, ನಿಮಗೆ ಮುಂದೆ ತೋರಿಸ್ತಾ ಇಲ್ಲ, ಕೋಪನ ಮಾಡ್ಕೊಂಡಿರ್ಬೋದು ಅಂತಲೂ ಇದೆ. ಇನ್ನು ಕೆಲವರು ಇಲ್ಲಿ ತುಂಬ ಸಿಟ್ಟಲ್ಲಿ ಇದ್ದಾರೆ, ತುಂಬ ಸಿಟ್ಟಲ್ಲೇ ಇದ್ದಾರೆ ಈಗಲೂ ಕೂಡ, ಬಟ್ ನಿಮ್ಮ ಮುಂದೆ ತೋರಿಸ್ತಾ ಇಲ್ಲ ಯಾವುದೋ ವಿಚಾರವಾಗಿ ಅಂತ ಇದೆ. ಇಲ್ಲಿ ಬೇರೆಯವರು ಕೂಡ ನಿಮ್ಮ ಪರ್ಸನ್ನಿಂದ ತುಂಬ ಹೊರಗಡೆ ಬರಬೇಕು, ನಿಮ್ಮನ್ನು ಬಿಟ್ಟು ಹೊರಗಡೆ ಬರಬೇಕು ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಕೆಲವ್ರಿಗೆ ಒಂದು ಗಿಫ್ಟ್ ಕೊಡೋದ್ರಲ್ಲಿ ಇದ್ದಾರೆ ಅವ್ರ ಮೈಂಡಲ್ಲಿ. ನಿಮಗೆ ಯಾರಿಗೂ ಕೊಟ್ಟಿಲ್ಲದೆ ಇರುವಂಥ ಗಿಫ್ಟ್ ನಿಮ್ಮ ಜೀವನಕ್ಕೆ ಕೊಡಬೇಕು ಅಂತ ಯೋಚನೆನ ಮಾಡ್ತಾ ಇದ್ದಾರೆ. ನಿಮ್ಮ ಪರ್ಸನ್ ತುಂಬಾ ನಿಮ್ಮನ್ನು ಇಷ್ಟಪಡುವಂಥದ್ದು. ಕೆಲವರು ನಿಮ್ಮನ್ನು ಬಿಟ್ಟಿರೋದಕ್ಕಾಗೋದಿಲ್ಲ ಅಂತ ಗೊತ್ತಿದ್ರೂ ಕೂಡ ನಿಮ್ಮ ಮುಂದೆ ತೋರಿಸ್ತಾ ಇಲ್ಲ ಅವರು. ಅವರು ತೋರಿಸೋದಕ್ಕೆ ರೆಡಿ ಇಲ್ಲ ನಿಮ್ಮ ಮುಂದೆ. ಕೆಲವರಿಗೆ ಫೈನಾನ್ಷಿಯಲಿ ವಿಚಾರವಾಗಿ ತುಂಬಾ ಫೈನಾನ್ಷಿಯಲಿ ವಿಚಾರವಾಗಿ ಯೋಚನೆನ ಮಾಡ್ತಾ ಇದ್ದಾರೆ. ತುಂಬ ಅಂದರೆ ನಿಮ್ಮನ್ನು ಕೆಲವರು ಇಲ್ಲಿ ಬಿಟ್ಟೋಗಿರೋದಕ್ಕೂ ಕಾರಣ ಒಂದು ಫೈನಾನ್ಷಿಯಲಿ ವಿಚಾರವಾಗಿ ಇರ್ಬೋದು. ಮತ್ತು ಕೆಲವ್ರಿಗೆ ಇಲ್ಲಿ ಒಂದಿಷ್ಟು ದುಡ್ಡಿನ ಸಮಸ್ಯೆಗಳು ಇದ್ರೂ ಕೂಡ ಅವರಿಗೆ ದುಡ್ಡಿನ ಅವಶ್ಯಕತೆ ಇರೋ ಕಾರಣ ನಿಮ್ಮನ್ನು ಬಿಟ್ಟು ಹೋಗಿರ್ಬೋದು. ಕೆಲವ್ರಿಗೆ ಯೋಚನೆ ಮಾಡ್ತಾ ಇದ್ದಾರೆ, ದುಡ್ಡು ಬೇಕು ಅಂದ್ರೂ ಕೂಡ ನಾನು ಕೊಡ್ತಾ ಇದ್ದೆ, ಬಟ್ ನನಗೆ ಸರಿಯಾದ ಪ್ರೀತಿನ ತೋರಿಸ್ಲಿಲ್ಲ ಅಂತ ಕೆಲವರು ತುಂಬ ಬೇಜಾರಲ್ಲಿ ಇದ್ದಾರೆ ಅಂತಲೂ ಇದೆ ಇಲ್ಲಿ. ನನ್ನ ಬಿಟ್ಟೋಗೋದಕ್ಕೆ ಫೈನಾನ್ಷಿಯಲಿ ವಿಚಾರನೇ ತುಂಬ ಕಾರಣ ಅಂತ ಅಂದ್ಕೊಂಡಿದ್ರೆ, ಫೈನಾನ್ಷಿಯಲಿ ನಿನಗೆ ಎಷ್ಟು ದುಡ್ಡು ಬೇಕಾದರೂ ನಾನು ಕೊಡ್ತೀನಿ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್. ಅವ್ರ ಮೈಂಡಲ್ಲೂ ಇದೆ, ನನ್ನನ್ನು ಬಿಟ್ಟೋಗಿರೋದಕ್ಕೆ ಫೈನಾನ್ಷಿಯಲ್ ವಿಚಾರವಾಗಿಯೇ ಕಾರಣ ಅಂತ ಗೊತ್ತಿದೆ. ಬಟ್ ನಿಮ್ಮ ಪ್ರೀತಿನ ಬಿಟ್ಟು ಅವ್ರಿಗೆ ಬೇರೆ ಯಾವ ಯಾರ ಅವಶ್ಯಕತೆಯೂ ಇಲ್ಲ ಕೆಲವರಿಗೆ ಅಂತಲೂ ಇದೆ. ಕೆಲವರು ನಿಮ್ಮನ್ನು ಬಿಟ್ಟೋಗೋದಕ್ಕೆ ರೆಡಿ ಇಲ್ಲ, ನಾನು ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗೋದಿಲ್ಲ, ಬಟ್ ಆದರೆ ಆ ಪ್ರೀತಿನ ನಿಮ್ಮ ಮುಂದೆ ತೋರಿಸ್ಕೊಳ್ಳಲ್ಲ ನಾನು, ನನಗೆ ಒಂದು ಸ್ವಲ್ಪ ಈಗೋ ಇದೆ, ನೀವೇ ನನ್ನನ್ನು ಜಾಸ್ತಿ ಪ್ರೀತಿ ಮಾಡಬೇಕು ಅಂತ ಒಂದು ಸ್ವಲ್ಪ ಗಿಲ್ಟ್ ಅವ್ರಿಗಿದೆ. ನೀವೇ ತುಂಬ ಅವರನ್ನು ಪ್ರೀತಿ ಮಾಡಬೇಕು, ನಾನು ಪ್ರೀತಿ ಮಾಡುವಷ್ಟು ನೀವು ಅದಕ್ಕಿಂತ ಡಬಲ್ ಆಗಿ ನನ್ನನ್ನು ನೀವು ಪ್ರೀತಿ ಮಾಡಬೇಕು ಅಂತ ಕೆಲವ್ರ ಮೈಂಡಲ್ಲಿ ಇದೆ. ನಾನು ಬಿಟ್ಟೋದ್ರೂ ಕೂಡ ನೀವು ಬಿಟ್ಟು ಹೋಗಬಾರ್ದು ಅನ್ನೋ ಕೆಲವರು ಇದ್ದಾರೆ ಇಲ್ಲಿ. ತುಂಬಾ ಪ್ರೀತಿನ ಮಾಡ್ತಾರೆ, ಫೈನಾನ್ಷಿಯಲಿ ಕೂಡ ತುಂಬ ಸಕ್ಸಸ್ಸನ್ನು ಕಾಣಬೇಕು ನಾನು ನೀನು ಅಂತಲೂ ಕೆಲವರು ಯೋಚನೆ ಮಾಡ್ತಾ ಇದ್ದಾರೆ. ಇಲ್ಲಿ ಕೆಲವರು ವ್ಯಕ್ತಿಗಳಿಗೆ ತುಂಬ ಅಂದರೆ ಏನೋ ಸಮಸ್ಯೆಗಳು ಆಗಿದೆ ಅಂತಲೂ ಇದೆ. ಇಲ್ಲಿ ತುಂಬ ಸಮಸ್ಯೆಗಳಾಗಿದೆ. ಕೆಲವರು ಗಣೇಶನ ಆರಾಧನೆ ಮಾಡಿ ನಿಮ್ಮ ವಿಘ್ನಗಳಿಗೆಲ್ಲ ಒಂದು ಮುಕ್ತಿನ ಸಿಗುತ್ತೆ. ಗಣೇಶನ ಆರಾಧನೆ ಮಾಡಿ ಇಲ್ಲಿ ಒಂದು ಯಾರ್ದೋ ಒಂದು ಸ್ವಲ್ಪ ಜನಕ್ಕೆ ಇಲ್ಲಿ ಕೈವಾಡಗಳು ನಡೀತಾ ಇದೆ ಅಂತಲೂ ಇದೆ. ಅದರಿಂದ ಹುಷಾರಾಗಿ ಇರಿ, ದೃಷ್ಟಿನ ತೆಗೆಸ್ಕೊಳ್ಳಿ ಕೆಲವರು ಅಂತಲೂ ಇದೆ. ಇಲ್ಲಿ ದೃಷ್ಟಿನ ತೆಗೆಸ್ಕೊಳ್ಳಿ ಅಂತಲೂ ಇದೆ. ತುಂಬ ಪವರ್ಫುಲ್ ಆಗಿರುವಂಥ ಅದು ನಿಮ್ಮ ಜೀವನಕ್ಕೆ ಬರುವಂಥದ್ದು, ಒಂದು ಪವರ್ ನಿಮ್ಮ ಜೀವನಕ್ಕೆ ಬರುವಂಥದ್ದು ಇದೆ ನಿಮ್ಮ ಪರ್ಸನ್ ಕಡೆಯಿಂದ. ಟ್ರಾವೆಲಲ್ಲಿ ಕರ್ಕೊಂಡು ಹೋಗ್ತಾರೆ ನಿಮ್ಮನ್ನ, ಟ್ರಾವೆಲ್ ಕೂಡ ಮಾಡ್ತೀರಾ ನೀವು. ಕೆಲವರು ನಿಮ್ಮನ್ನು ಟ್ರಾವೆಲಿಗೆ ಕರ್ಕೊಂಡು ಹೋಗಬೇಕು ಅಂತಲೂ ಯೋಚನೆ ಮಾಡ್ತಾ ಇರ್ಬೋದು. ಅವ್ರ ಮೈಂಡಲ್ಲಿ ಏನಿದೆ ಅಂತ ಅಂದರೆ, ನಿಮ್ಮನ್ನು ಬಿಟ್ಟು ಬೇರೆಯವರನ್ನು ನಾನು ಸ್ವೀಕರಿಸೋದಕ್ಕೆ ರೆಡಿ ಇಲ್ಲ, ಬಟ್ ನೀನು ಕೂಡ ನನ್ನನ್ನು ಬಿಟ್ಟು ಬೇರೆ ಕಡೆ ಹೋಗಬಾರ್ದು, ಬೇರೆಯವ್ರ ಜೊತೆ ಮಾತಾಡಬಾರ್ದು, ಬೇರೆಯವ್ರ ಜೊತೆ ಸೇರಬಾರ್ದು, ಬೇರೆ ಕಡೆ ಹೋಗಬಾರ್ದು, ನನಗೆ ತುಂಬ ನೋವಾಗುವಂಥದ್ದು, ನನ್ನನ್ನು ಬಿಟ್ಟು ಎಲ್ಲೂ ಕೂಡ ಹೋಗಬಾರ್ದು ಅನ್ನೋರ ಮೈಂಡಲ್ಲಿ ಇದ್ದಾರೆ ಕೆಲವರು.
ನಿಮ್ಮನ್ನು ಬಿಟ್ಟು ಅವರು ಒಂದು ಕ್ಷಣವೂ ನನಗೆ ಇರೋದಕ್ಕೆ ಆಗೋದಿಲ್ಲ. ಅದಕ್ಕೆ ನಾನು ನಿಮ್ಮನ್ನು ಯಾರ ಜೊತೆನೂ ಕೂಡ ಸೇರೋದಕ್ಕೆ ಇಷ್ಟಪಡೋದಿಲ್ಲ. ಯಾರ ಜೊತೆನೂ ಕೂಡ ಫ್ರೆಂಡ್ಲಿಯಾಗಿದ್ರೂ ಕೂಡ ಅವ್ರಿಗೆ ಇಷ್ಟ ಆಗೋದಿಲ್ಲ ನನಗೆ. ಯಾವ ಕಾರಣ ಅಂದರೆ ನೀವು ನಮ್ಮನ್ನು ಬಿಟ್ಟು ಇರ್ತೀರಲ್ವ, ಅದಕ್ಕಾಗಿ ಅಂತ ಅವರ ಮೈಂಡಲ್ಲಿ ಇದೆ. ಬಟ್ ನಿಮಗೆ ಅದು ಒಂದು ಸ್ವಲ್ಪ ಮಟ್ಟಿಗೆ ಕಾಮಿಡಿ ಅಂತಲೂ ಅನಿಸಿರ್ಬೋದು. ಇಲ್ಲಿ ಇರಿಟೇಟ್ ಕೂಡ ಆಗಿರುವಂಥದ್ದು ಕಾಣಿಸ್ತಾ ಇದೆ. ಫೈನಾನ್ಷಿಯಲಿ ಬಗ್ಗೆ ನಿಮ್ಮ ಫೈನಾನ್ಷಿಯಲಿ ಚೆನ್ನಾಗಿದ್ರೆ ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೋಬೋದು ಅಂತ ಅವರ ಮೈಂಡಲ್ಲಿ ಇದೆ. ಫೈನಾನ್ಷಿಯಲಿ ತುಂಬ ದುಡ್ಡು ಮಾಡಿ ನಿಮಗೆ ಸರ್ಪ್ರೈಸಸನ್ನು ಕೊಡಬೇಕು ಅಂತ ಅಂದ್ಕೊಂಡಿರುವಂಥದ್ದು, ಗಿಫ್ಟನ್ನು ಕೊಡಬೇಕು ಅಂತ ಅಂದ್ಕೊಂಡಿರುವಂಥದ್ದು. ಅವರ ಮನಸ್ಸಿಗೆ ನೀವು ಇಷ್ಟ ಆಗಿದ್ದೀರಾ, ಬಟ್ ಆದ್ರೂ ಕೂಡ ಅವ್ರಿಗೆ ಮನಸ್ಸಿಗೆ ತೃಪ್ತಿ ಆಗುವಂಥ ರೀತಿಯಲ್ಲಿ ನೀವು ಅವ್ರಿಗೆ ಪ್ರೀತಿನ ತೋರಿಸ್ತಾ ಇಲ್ಲ ಅಂತ ಅವ್ರ ಮೈಂಡಲ್ಲಿ ಓಡ್ತಾ ಇದೆ. ಕೆಲವ್ರಿಗೆ ಸರ್ಪ್ರೈಸ್ ಆಗಿ ನಿಮ್ಮ ಪಾರ್ಟ್ನರ್ ಬರಬೇಕು ಅಂತ ನಿಮ್ಮ ವ್ಯಕ್ತಿ ಅಂದ್ಕೊಂಡಿರುವಂಥದ್ದು, ಬರ್ತಾರೆ ಕೂಡ ಅಂತಲೂ ಇದೆ. ಇಲ್ಲಿ ಕೆಲವರು ಇಬ್ಬರ ಮಧ್ಯೆ ಆಲ್ರೆಡಿ ನಿಮ್ಮಿಬ್ಬರ ಮಧ್ಯೆ ಯಾರು ಬರ್ತಾ ಇದ್ದಾರೆ, ಹುಷಾರಾಗಿ ಇರಿ ಅಂತಲೂ ಇದೆ. ಇಲ್ಲಿ ನೀವು ಒಂದು ದೀಪದ ಎರಡು ಬತ್ತಿಗಳ ಥರ ಇರಬೇಕು, ನಾನು ನೀನು ದೂರ ಆಗೋದಕ್ಕೆ ನಾನು ಬಿಡೋದಿಲ್ಲ ಅಂತಲೂ ಕೆಲವರು ಯೋಚನೆ ಮಾಡ್ತಾ ಇದ್ದೀರಾ. ಇಲ್ಲಿ ಅದೇ ವಿಚಾರವಾಗಿ ತುಂಬ ಸ್ಟಕ್ ಆಗಿ ಇದ್ದೀರಾ. ನಿಮ್ಮನ್ನು ಬಿಟ್ಕೊಡೋದಕ್ಕೆ ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ. ನಿಮ್ಮನ್ನು ಬಿಟ್ಕೊಡ್ಬೇಕು ಅಂದರೆ ಅವ್ರಿಗೆ ತುಂಬ ನೋವಾಗ್ತಾ ಇದೆ. ಬಿಟ್ಟಿರೋಣ ಅಂದ್ರೂ ಅವ್ರಿಗೆ ಆಗ್ತಾ ಇಲ್ಲ. ಬಟ್ ಆ ಸಿಚುವೇಶನ್ಗಳು ಅವ್ರಿಗೆ ಬಿಟ್ಟಿರೋದಕ್ಕೂ ಆಗ್ತಾ ಇಲ್ಲ. ಇಲ್ಲಿ ನೀವು ಅಷ್ಟು ಪ್ರೀತಿನ ತೋರಿಸಿದ್ರೆ ನಾನು ನಿಮ್ಮನ್ನು ಬಿಟ್ಟು ಹೋಗೋದಕ್ಕೆ ರೆಡಿ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ವಾಪಸ್ ಬರೋಣ, ನಿಮ್ಮ ಪ್ರೀತಿ ಮುಂದೆ ಅವ್ರಿಗೆ ಯಾವ ಪ್ರೀತಿನೂ ಕೂಡ ತುಂಬ ಪ್ರೀತಿನ ಕೊಟ್ಟಿಲ್ಲ. ತುಂಬ ಜನ ಇಲ್ಲಿ ಫೈನಾನ್ಷಿಯಲ್ ವಿಚಾರವಾಗಿ ಬಂದಿದ್ದಾರೆ. ಬಟ್ ನೀನು ಇಲ್ಲಿ ನನಗೆ ಸಾರಿ ತುಂಬ ಪ್ರೀತಿನ ಕೊಟ್ಟಿದೀಯಾ, ಬಟ್ ಇಲ್ಲಿ ನಿನ್ನ ಪ್ರೀತಿ ಮುಂದೆ ನನಗೆ ಯಾವ ಪ್ರೀತಿನೂ ಕೂಡ ಸಫರ್ ಆಗ ಅವರ ಮನಸ್ಸಲ್ಲಿ ನಿಮ್ಮನ್ನು ಬಿಟ್ಟು ಬೇರೆಯವರನ್ನು ತಗೊಳ್ಳೋದಕ್ಕೆ ಇಷ್ಟ ಇಲ್ಲ. ಫೈನಾನ್ಷಿಯಲಿ ಪ್ರಾಬ್ಲಮ್ ಇದೆ, ಬಟ್ ಅದನ್ನೆಲ್ಲ ನಾನು ಸರಿ ಮಾಡ್ಕೋತೀನಿ, ನನ್ನ ಜೊತೆ ವಾಪಸ್ ಬರ್ತೀಯಾ ಅಂತಲೂ ಕೆಲವರು ಯೋಚನೆ ಮಾಡ್ತಾ ಇದ್ದಾರೆ. ಅವರು ಕೂಡ ನನ್ನನ್ನು ಫೈನಾನ್ಷಿಯಲ್ ವಿಚಾರವಾಗಿ ನೀನು ದೂರ ಆಗಿದ್ದರೆ ದಯವಿಟ್ಟು ನಾನು ಫೈನಾನ್ಷಿಯಲಿ ತುಂಬ ಚೆನ್ನಾಗಿ ಆಗ್ತೀನಿ, ವಾಪಸ್ ಬಾ ಅಂತಲೂ ಕೂಡ ಪ್ರೇಯರನ್ನು ಮಾಡ್ತಾ ಇದ್ದಾರೆ ಇಲ್ಲಿ ಅಂತ ಇದೆ. ದುಡ್ಡಿನ ವಿಚಾರವಾಗಿ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದಾರಾ, ದಯವಿಟ್ಟು ಪ್ರೀತಿ ಬಗ್ಗೆನೂ ಯೋಚನೆನ ಮಾಡಿ ಅಂತ ಹೇಳ್ತಾ thank you so much. Please like, share, subscribe ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.